ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಿಮಗಾಗಿ ಒಂದು ಹೊಸ ಮಾಹಿತಿಯನ್ನು ಪ್ರಸಾರ ಮಾಡ್ತಿದ್ದೀನಿ. ಏನು ಮಾಹಿತಿ ಅಂತ ನೋಡೋದಾದರೆ, ಕರ್ನಾಟಕ ಸರ್ಕಾರ ಸುವರ್ಣ ಮಹೋತ್ಸವ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಪರಿಸರ ಸಂರಕ್ಷಣೆಯ ಕುರಿತು ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಎಂಬ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದೆ. ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನವೆಂಬರ್ ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ನೀವು ಈ ವಿಷಯದ ಕುರಿತು ರೀಲ್ಸನ್ನು ಮಾಡಿ ಕಳಿಸಬಹುದು. ರಾಜ್ಯಮಟ್ಟದ ಬಹುಮಾನಗಳು ಹೀಗಿರುತ್ತೆ. ಮೊದಲನೇ ಬಹುಮಾನ ಐವತ್ತು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಇಪ್ಪತ್ತೈದು ಸಾವಿರ, ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿ. ಅಂದರೆ ಈ ಸ್ಪರ್ಧೆಯನ್ನು ಯಾಕೆ ಸರ್ಕಾರ ಏರ್ಪಡಿಸಿದೆ ಅಂತ ನೋಡೋದಾದರೆ, ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವುದು, ಜೊತೆಗೆ ಜನರನ್ನು ಸಣ್ಣ ಸಣ್ಣ ದಿನನಿತ್ಯದ ಬದುಕಿನ ಕೆಲಸಗಳ ಮೂಲಕ ಪರಿಸರ ಕಾಪಾಡಲು ಮತ್ತು ಸಂರಕ್ಷಿಸಲು ಪ್ರೇರೇಪಿಸುವ ಉದ್ದೇಶದಿಂದ ಈ ಅಭಿಯಾನವನ್ನು ಸರ್ಕಾರ ಹಮ್ಮಿಕೊಂಡಿದೆ. ಪ್ರಮುಖ ಮಾರ್ಗಸೂಚಿಗಳು ಅಂದರೆ, ರೀಲ್ಸನ್ನು ಮಾಡಿ ಕಳಿಸುವಂಥ ಅಭ್ಯರ್ಥಿಗಳು, ಆಸಕ್ತಿ ಇರುವ ಅಭ್ಯರ್ಥಿಗಳು ಇಲ್ಲಿ ಕೊಟ್ಟಿರುವಂಥ ನಿಯಮಗಳನ್ನು ಅನುಸರಿಸಬೇಕಾಗುತ್ತೆ. ಏನು ನಿಯಮಗಳಂತ ನೋಡೋದಾದರೆ, ಥೀಮ್ ಅಂದರೆ ಏನು ಥೀಮನ್ನು ಒಳಗೊಂಡಿರಬೇಕಂದ್ರೆ ಅದು ಪರಿಸರ ಸಂರಕ್ಷಣೆ ಕುರಿತಿರಬೇಕಾಗುತ್ತೆ. ನೀರಿನ ಮಿತ ಬಳಕೆ, ಪ್ಲಾಸ್ಟಿಕ್ ಮುಕ್ತ, ಹಸಿರೀಕರಣ, ಶುದ್ಧ ವಾಯು, ಮರುಬಳಕೆ ಇತ್ಯಾದಿ ಈ ಥರದ ಕಾನ್ಸೆಪ್ಟನ್ನು ಅಥವಾ ಥೀಮನ್ನು ಆ ರೀಲ್ಸ್ ಒಳಗೊಂಡಿರಬೇಕು. ಎಷ್ಟು ಅವಧಿ ಅಂತ ನೋಡಿದರೆ ಗರಿಷ್ಠ ಅರವತ್ತು ಸೆಕೆಂಡ್ ಮಾತ್ರ ಆ ವಿಡಿಯೋ ಇರಬೇಕಾಗುತ್ತೆ. ಸ್ವಂತಿಕೆ ಅಂದರೆ ರೀಲ್ಸು ಸಂಪೂರ್ಣವಾಗಿ ನಿಮ್ಮದೇ ಸೃಜನಾತ್ಮಕ ಕಲ್ಪನೆ ಆಗಿರಬೇಕು ಹೊರತು ಬೇರೆಯವರ ವಿಡಿಯೋವನ್ನು ಕಾಪಿ ಮಾಡುವಾಗಿಲ್ಲ ಅಂತ ಹೇಳಿದ್ದಾರೆ. ಸಂದೇಶ ಅಂದರೆ ಈ ವಿಡಿಯೋ ಒಂದು ಸಂದರ್ಶನವನ್ನು ಅಥವಾ ಸಂದೇಶವನ್ನು ಕೊಡಬೇಕಾಗುತ್ತೆ. ಏನಂದರೆ ಸರಳ, ಸ್ಪಷ್ಟ ಮತ್ತು ಪರಿಣಾಮಕಾರಿಯಾಗಿ ಪರಿಸರ ಸಂರಕ್ಷಣೆಯ ಸಂದೇಶವನ್ನು ನೀಡುವಂತಿರಬೇಕಿದು. ಫಾರ್ಮೆಟ್ ಯಾವ ಥರ ಅಂದರೆ ವರ್ಟಿಕಲ್ ನೈನ್ ಪಾಯಿಂಟ್ ಸಿಕ್ಸ್ಟೀನ್ ಅಲ್ಲಿರಬೇಕು. ಭಾಷೆ ಕನ್ನಡ ಅಥವಾ ಇಂಗ್ಲೀಷ್ ಎರಡೂ ಭಾಷೆಯಲ್ಲೂ ಕೂಡ ನೀವು ರೀಲ್ಸನ್ನು ಮಾಡಬಹುದು. ಸಂಗೀತ ಅಂದರೆ ಕಾಪಿರೈಟ್ ಮತ್ತು ಸಂಗೀತ ಅಥವಾ ನಿಮ್ಮ ಸ್ವಂತ ಧ್ವನಿಮುದ್ರಣ ಮಾತ್ರ ಇಲ್ಲಿ ಬಳಸ್ಕೊಳ್ಳಿ, ಬೇರೆ ಹಾಡುಗಳನ್ನು ಬಳಸಿ ಕಾಪಿರೈಟ್ ಮಾಡೋದು ಬೇಡ ಅಂತ ಹೇಳ್ತಾರೆ. ಆಮೇಲೆ ಹ್ಯಾಶ್ಟ್ಯಾಗ್ ಕಡ್ಡಾಯವಾಗಿ ಅಧಿಕೃತ ಹ್ಯಾಶ್ಟ್ಯಾಗ್ ಪರಿಸರ ರಕ್ಷಿಸಿ ಅನ್ನೋ ಕ್ಯಾಪ್ಟನ್ನಲ್ಲಿ ಬಳಸಿ. ಕೊಲಾಬರೇಷನ್ ಕಡ್ಡಾಯವಾಗಿ ಅಂದರೆ ನೀವು ನಿಮ್ಮ ಖಾತೆಯನ್ನು ಹಾಗೂ ಆಫೀಸ್ ಇನ್ಸ್ಟಾ ಖಾತೆಗೆ ಕೊಲಾಬರೇಷನ್ ಕಳಿಸ್ಬೇಕಾಗುತ್ತೆ. ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಅಭ್ಯರ್ಥಿಗಳು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ನೋಂದಾಯಿಸ್ಕೊಳ್ಬೋದು. ಅಂದರೆ ಯಾರು ಸ್ಪರ್ಧೆಯಲ್ಲಿ ಭಾಗವಹಿಸಕ್ಕೆ ಇಚ್ಛಿಸಿದಿರಿ ಅವರು ಮುಂಚಿತವಾಗಿ ನಿಮ್ಮ ಈ ಸ್ಕ್ಯಾನನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು. ನಂತರ ನಿಮ್ಮ ಶಾರ್ಟ್ಸ್ ಅಥವಾ ಈ ರೀಲ್ಸನ್ನು ಮಾಡಿ ಕಳಿಸ್ಬೇಕಾಗುತ್ತೆ. ದಿನಾಂಕ ನವೆಂಬರ್ ಹತ್ತರಿಂದ ನವೆಂಬರ್ ಸಾರಿ ಅಕ್ಟೋಬರ್ ಹತ್ತರಿಂದ ನವೆಂಬರ್ ಹತ್ತರ ಒಳಗೆ ಆ ವಿಡಿಯೋವನ್ನು ಇಲ್ಲಿ ಕೊಟ್ಟಿರುವಂತಹ ವೆಬ್ಸೈಟ್ಗೆ ನೀವು ಕಳಿಸ್ಬೇಕಂತ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಯಾರೆಲ್ಲ ಅನವಶ್ಯಕವಾಗಿ ಬೇರೆ ಬೇರೆ ಶಾರ್ಟ್ಸನ್ನು ಮಾಡಿ ಅಪ್ಲೋಡ್ ಮಾಡಿ ಸಮಾಜಕ್ಕೆ ದುರುಪಯೋಗಕ್ಕಿಂತ ಇದು ಒಂದು ಉಪಯುಕ್ತ ಮಾಹಿತಿಗೆ ಅನುಗುಣವಾಗಿ ಒಂದು ಶಾರ್ಟ್ಸನ್ನು ಮಾಡುವ ಮುಖಾಂತರ ನಿಮ್ಮ ಪ್ರತಿಭೆಯನ್ನು ತೋರಿಸ್ಕೊಳ್ಳೋದ್ರ ಜೊತೆಗೆ ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಮೂಡಿಸೋದ್ರ ಜೊತೆಗೆ ಮತ್ತು ಬಹುಮಾನವನ್ನು ಕೂಡ ಗೆಲ್ಲಿ. ಐವತ್ತು ಸಾವಿರ ರೂಪಾಯಿ ಬಹುಮಾನ ಸರ್ಕಾರ ಘೋಷಣೆ ಮಾಡಿದೆ. ನಿಮಗಿದರ ಬಗ್ಗೆ ಆಸಕ್ತಿ ಇದ್ದರೆ ಆಸಕ್ತಿ ಇರುವಂಥ ಅಭ್ಯರ್ಥಿಗಳಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ, ಅವರಿಗಾದರೂ ಈ ಮಾಹಿತಿ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ಈ ಮಾಹಿತಿಯನ್ನು ಹಂಚ್ಕೊಳ್ತಿದ್ದೀನಿ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.